ದಿವಳಗುಡ್ಡ ಪವಾಡ ಪುರುಷ ಆಯಾಳಿಂಗೇಶ್ವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಆಚರಣೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದಿವಳಗುಡ್ಡ ಗ್ರಾಮದ ಆಯಾಳಿಂಗೇಶ್ವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಅರ್ಚಕರಾದ ಮರಿ ರಾಜಪ್ಪನವರ ನೇತೃತ್ವದಲ್ಲಿ ಹಲವಾರು ಭಕ್ತರು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡು ಭಕ್ತಿಯಿಂದ ಬರುತ್ತಿದ್ದಾರೆ. ಜಾತ್ರೆಯಲ್ಲಿ ಡೊಳ್ಳು ಕುಣಿತ ವಿಶೇಷವಾಗಿತ್ತು. ವಿಶ್ವನಾಥ್ ಡಾವಳಗಿ ಜೊತೆ ಭಾವನಾ ಪತ್ತೇಪುರ್, JK news Kannada, Surapura.
ನಮಸ್ಕಾರ ವೀಕ್ಷಕರೇ, ನಾ ಇವತ್ತು ಬಂದಿರುವಂಥದ್ದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ, ಅಂದರೆ ಸುರಪುರದಲ್ಲಿ ಬರತ್ತಂತ ದಿವಳಗುಡ್ಡನ ಒಂದು ಊರಿಗೆ ಬಂದಿದ್ದೀವಿ. ಇಲ್ಲಿ ಅಂದರೆ ಅಯ್ಯಾಳ ಲಿಂಗೇಶ್ವರ ಜಾತ್ರಾ ಮಹೋತ್ಸವ ನಡೀತಿದೆ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಇವತ್ತು. ಆಮೇಲೆ ಇಲ್ಲಿ ಅಯ್ಯಾಳ ಲಿಂಗೇಶ್ವರ ಜಾತ್ರೆ ಪ್ರತಿ ವರ್ಷವೂ ನಡೀತಾ ಬಂದಿದೆ. ಆಮೇಲೆ ಇಲ್ಲಿ ಮರಿರಾಜಪ್ಪ ಅನ್ನೋ ಒಂದು ಅರ್ಚಕರು ಸುಮಾರು ವರ್ಷದಿಂದ ಇಲ್ಲಿ ಈ ಅಯ್ಯಾಳ ಲಿಂಗೇಶ್ವರ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಆಮೇಲೆ ಈ ಅಯ್ಯಾಳ ಲಿಂಗೇಶ್ವರ ಭಕ್ತಿ ಕೃಪಾದಿಂದ ಹಲವಾರು ಜನರಿಗೆ ಒಳ್ಳೆಯದಾಗಿದೆ. ಆಮೇಲೆ ತುಂಬ ಮತ್ತು ಯಾವುದ್ಯಾವುದೋ ಸಮಸ್ಯೆಗಳನ್ನು ಬಗೆಹರಿದಿದೆ. ಆಮೇಲೆ ಇಲ್ಲಿ ಬರ್ತಕ್ಕಂಥ ಭಕ್ತರನ್ನ ಒಂದಿಬ್ಬರು ಭಕ್ತರನ್ನ ಮಾತಾಡ್ಸೋಣ. ಈ ಅಯ್ಯಾಳೇಶ್ವರ ಲಿಂಗೇಶ್ವರನಿಂದ ಅವ್ರಿಗೆ ಏನು ಒಳ್ಳೇದಾಗಿದೆ ಅನ್ನೋದನ್ನ ನೇರವಾಗಿ ವೀಕ್ಷಕರೇ, ಭಕ್ತರ ಒಂದು ಬಾಯಿಂದನೇ ಕೇಳೋಣ. ಎಷ್ಟು ದಿನ ಆಯ್ತ್ರಿ ಅಮ್ಮಾರ ಬರಕತ್ರಿ?
ನಾವು ಇಲ್ಲಿಗೆ 6 ತಿಂಗಳಾಯ್ತು ರೀ.
6 ತಿಂಗಳಾಯ್ತೇನ್ರಿ?
ನಮಗೆ ಗೊತ್ತಿದ್ದಿಲ್ಲ ರೀ. ಸುತ್ತನ ಕಡೆ ಎಲ್ಲ ತೋರಿಸಿದ್ವಿ, ನಮಗೇನು ಕಡಿಮೆ ಆಗಲಿಲ್ಲ. ಹಸ್ನಪ್ಪ ವಾಗಣಿಗೆ ಇದರ ಬೈರ್ ಮಡ್ಯಾರ ಇದ್ದರು ರೀ. ಅವ್ರು ಬೈರ್ ಮಡ್ಯಾರಿಂತಲ್ಲಿ ಯಾರ ದೇವಸ್ಥಾನದಲ್ಲಿ ಕರ್ಕೊಂಡು ಹೋಗಮಂತ ನಮ್ಮನ್ನ ಕರ್ಕೊಂಬಂದ್ರಿ. ಕರ್ಕೊಂಬಂದ್ಮೇಲೆ ನಮ್ಗೆ ಎಲ್ಲನೂ ನನ್ನ ಗಂಡ ಕಾಲೂ ಏಳಿಲ್ಲ, ಕೈನೂ ಏಳಿಲ್ಲ ರೀ. ನಮ್ಮ ಕಷ್ಟದಲ್ಲಿ ಇದ್ದೀವಿ ರೀ. ಸುತ್ತನ ಕಳ್ಳೆಲ್ಲ ಹಾಕಿದ ಒಂದು 6 ಲಕ್ಷ ಸಾಲ ಮಾಡಿದ್ದೀನಿ ರೀ ನಾನು. 6 ಲಕ್ಷ ಸಾಲ ಮಾಡಿದ್ರು ಪರವಾಗಿಲ್ಲ ರೀ. ಇಲ್ಲಿ ಬಂದ್ಮೇಲೆ ನಮ್ಗೆ ಮುತ್ತನ್ಲಿದ್ದ ಪರವಾಗ್ಯದ ರೀ. ಈಗ ಎಲ್ಲದ್ಲಿದ್ದನು ಚೆನ್ನಾಗಿ ಆಗ್ಯದ ರೀ. ಅದರಿಂದನೇ ನನ್ನಿಂದ ನಮ್ಮ ಅಣ್ಣನ ಕರ್ಕೊಂಬಂದಿನಿ ರೀ. ಕರ್ಕೊಂಬಂದ್ಮೇಲೆ ಅಣ್ಣನ ಮಗನಿಗೆ ಹುಷಾರಿದ್ದಿಲ್ಲ ರೀ. ಅವನಿಗೆ ಸಾಲಿಗೆ ಹೋಗಂಥದ್ದು ಓದನ್ ರೀ. ಆಮೇಲೆ ಕುಡಿಯೋದು ಜಾಸ್ತಿ ಮಾಡಿದನ್ ರೀ, ಕುಡಿಯೋದನ್ನು ಬಿಡಿಸಿದ್ರಿ, ಬಿಟ್ಟನ್ ರೀ. ಅದಾದಿಂದೇನು ಮತ್ತೆ ನನ್ನಿಂದ ನಮ್ಮ ಅಣ್ಣನ ಕರ್ಕೊಂಬಂದ್ಮೇಲೆ ಮತ್ತೆ ಇನ್ನೊಬ್ಬ ತಮ್ಮನ ಹೆಂಡ್ತಿನ ಕರ್ಕೊಂಬಂದಿನಿ ರೀ. ತಮ್ಮಗೆ ಇಬ್ಬರು ಕೊಟ್ಟಿವ್ರಿ ಮಕ್ಕಳು, ಅಣ್ಣ ತಮ್ಮರಿಗೆ. ಇಬ್ರಿಗೂ ಮಕ್ಕಳಾಗಿಲ್ಲ ರೀ. ಅವ್ರು ಇಷ್ಟು ದಿನ ಅಲ್ಲಿ ಇಲ್ಲಿ ತೋರಿಸಿದ್ರಿ, ಬರ್ರಿ ಅಂದ್ರೆ ಬರಲಿಲ್ಲ ರೀ. ಇವತ್ತನ ಕರ್ಕೊಂಬಂದ್ರೈತೆ ಅಂತ ಅವ್ರನ್ನ ಕರ್ಕೊಂಬಂದಿದ್ದೀನಿ ರೀ.
ಆಯ್ತಮ್ಮ.
ಮತ್ತು ಅದರಿಂದ ಏನಂದ್ರೆ ಹತ್ತಿ ಮಾಲು ನಾವು ಹೊಲ್ದಲ್ಲಿ ಇಟ್ಟಿದ್ದೀವಿ ರೀ. ಹೊಲ್ದಾಗ ಇಟ್ಟಂತಲೇ ನಡುವ ಹತ್ತಿ ಮಾಲ್ಯಾಗ ಏನೋ ನಿಂಬೆ ಹಣ್ಣು ಅದು ಇದು ಇಟ್ಟಿದ್ರಿ. ಹಿಂಗಾಗ್ಯದಂತ ಮುತ್ತೆನಲ್ಲಿ ಬಂದೀವಿ ರೀ. ಅದು ನಿಂತು ನಿಂತಲ್ಲೇ ಸಿಡ್ದು ಹೋತದ, ಏನೇನು ಹಾಕಿ ಸುಡು ಅಂತಂದನು ಸುಟ್ಟನ್ ರೀ. ಸುಟ್ಟ ಮೇಲೆ ಕಡಿಮೆ ಆಯ್ತು ರೀ. ಇವಾಗೆಲ್ಲ ನಮಗೆ ಮತ್ತೆ ಏನೋ ನಡ್ದದ್ರಿ, ಹೊಲದಲ್ಲಿ ದನ ಕರ ಮರಿ ಇದ್ದು ಎಲ್ಲ ಲಾಸ್ ಆಕತ್ತೇವ್ರಿ. ಈಗ ಮತ್ತೆ ಮುತ್ತೆನ ಕೇಳ್ಬೇಕ್ರಿ, ಯಾಕೆ ತಪ್ಪಾಯ್ತು, ಇದು ಎದ್ರಲಿದ್ದು ಬಂತು ಅಂತ.
ಅದಕ್ಕೆ ಏನು ಪರಿಹಾರ ಕೊಡ್ತಾನ್ರಿ ನಮಗೆ ಮುಂದೆ ಚೆನ್ನಾಗಿಟ್ಟು ನಡೆಸ್ಕೊಡ್ಬೇಕ್ರಿ. ಧನ್ಯವಾದ.
ಧನ್ಯವಾದ. ಆಯ್ತಮ್ಮ, ಒಳ್ಳೇದಾಗ್ಲಿ ನಿಮ್ಮ ದೇವರ.
ಮತ್ತೆ ರಿಟರ್ನ್ ನಿಂತದ್ರಿ, ಮತ್ತೆ ಏನೋ ಗೊತ್ತಿಲ್ಲ, ಮತ್ತೆ ಕೇಳ್ಬೇಕ್ರಿ ನಮ್ಮ ಮುತ್ತೇನ.
ಆಯ್ತಮ್ಮ, ಒಳ್ಳೇದ.
ನಮ್ಗೆ ಮಗನಿಗೆ ಆರಾಮ್ ಇದ್ದಿದ್ದಿಲ್ರಿ.
ಹ್ಞೂ ರೀ.
ಸಾಲಿಗೆ ಓದ್ತಿದ್ದಿಲ್ರಿ.
ಹ್ಞೂ ರೀ.
ಅದಕ್ಕೆ ಮುತ್ತೇನ ಬಲಿಗೆ ಬಂದಿದ್ದೀನಿ ರೀ.
ಹೌದೇನ್ರಿ? ಮೊದಲು ಬಂದಿರೇನ್ರಿ? ಇದೇ?
ಬಂದಿಲ್ರಿ, ನಮ್ಮ ಸಣ್ಣಮ್ಮ ಕರ್ಕೊಂಬಂದಾಳ್ರಿ.
ಸಣ್ಣ ಕರ್ಕೊಂಬಂದಾರ್ರಿ. ಸರಿ ರೀ ಅಮ್ಮ, ಸರಿ. ನಮಸ್ಕಾರ.
ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ತಾಯಪುರ್.
ತಾಯಪ್ಪನ್ರಿ. ಯಾವ ಊರಿಗೆ?
ಸತ್ಯನಪೇಟೆ.
ಸತ್ಯನಪೇಟೆ.
ಹಾಂ.
ಮೊದಲು ಇಲ್ಲಿ ನಿಮ್ಗೆ ಏನ್ ಸಮಸ್ಯೆ ಇತ್ರಿ ಮುತ್ಯಾರ ಬಲ್ಲಿ ಬರೋದಕ್ಕಿಂತ ಮುಂಚಿರುತ್ತವಾಗಿ?
ನಮಗೆ ರೀ, ನಮಗೆ ಸ್ವಲ್ಪ ಆರಾಮ ಇದ್ದಿಲ್ರಿ.
ಹಾಂ ರೀ.
ಆರಾಮ್ ಕೈ ಬ್ಯಾನಿ, ಟೊಂಕ ಬ್ಯಾನಿ, ನೋವು ಇತ್ತು ರೀ.
ಏನಾಗಿತ್ರಿ?
ಅಂದ್ಮೇಲೆ ಆರಾಮಾಗ್ಯದ ರೀ.
ಹ್ಞೂ ರೀ.
ಮತ್ತೆ ಎತ್ತನು ಒಂದು ಇದು ಸಾಯ ಎತ್ತು ಉಳಿಸಿದ ಬಂದ ಕೈ ಇಟ್ಟು ಮೇಲೆ ತೋರಿಸಿ ನೋಡಿದ ಮೇಲೆ.
ಹ್ಞೂ ರೀ.
ಮತ್ತೆ ನಮಗೆ ಬೆಳೆ ಬಿತ್ತನು ಚಲೋ ಆಗ್ಯದ. ಬಿತ್ತನೆಗೆ ಬಂದು ನಡ್ಕಂದ ಮೇಲೆ ಹಿಂಗಾಗ್ಯದ. ಆರಾಮ್ ಮಾರೋದಕ್ಕೆ ಏನು ಚಿಂತೆ ಇಲ್ರಿ. ವರ್ಷ ಲಾಸ್ನೇ ಇತ್ತು ರೀ, ಇವತ್ತು ಏನು ಚಲೋ ಆಗ್ಯದ. ನಾ ಬರಕತ್ತೀವಿ, ಒಂದು ವರ್ಷ ಆಯ್ತು ಇಲ್ಲಿ ಬರ ನಡ್ಕ.
ಬಂದು ನಿಮ್ಗೆ ಚಲೋ ಆಯ್ತು ರೀ, ಒಳ್ಳೇದ್ ಮಾಡ್ಲಿ.
ಹಾಂ, ಚಲೋ ಆಗ್ಯದ. ಹಾಂ, ಇಷ್ಟೇ ರೀ.
ಮುತ್ಯಾರ ಇಲ್ಲಿ ಔಷಧ?
ಏನ ನಿಂಬಿಕಾಯಿ, ಭಂಡಾರ, ಆಧಾರ ಇದ್ರ ಮೇಲೆ ಕೊಡ್ತಾ ನೋಡ್ರಿ.
ಹಾಂ ರೀ. ಹಾಂ ಹಾಂ ನಾಟಿ ಔಷಧಿಯನ್ನು ಕೊಡ್ತಾರಂತ ಸುದ್ದಿ ಐತೆ.
ಇಷ್ಟರ ಮೇಲೆ. ನಾಟದ ಏನು ಅದೇನು ನಮಗೇನು ಕೊಟ್ಟಿಲ್ರಿ ಆಧಾರ.
ನಾಟಿ ಔಷಧಿಯನ್ನು ಕೊಡ್ತಾರನ್ರಿ? ಹಾಂ ಹಾಂ
ಅದೇನು ನಿಂಬಿಕಾಯಿ ಆಧಾರ ಒಂದು ಕೊಟ್ಟ ನೋಡ್ರಿ ನಾವು.
ಹಾಂ ಹಾಂ ನಿಮ್ಮದು ಯಾವ ಅಣ್ಣ?
ನಮ್ಮದು ನಮ್ಮಪ್ಪರ್ ರೀ.
ಅಮ್ಮಪುರ ರೀ. ಹಾಂ, ನಿಮಗೆ ಏನಾಗ್ಯದ್ರಿ ಅಣ್ಣ?
ನಮಗೇನಿದ್ದಿಲ್ಲ ರೀ, ಮನ್ಯಾಗ ಸ್ವಲ್ಪ ಅಡ್ಚಣೆ ಇತ್ತು, ರೊಕ್ಕ ಕೈಯಾಗ ಆಡ್ತಿದ್ದಿಲ್ಲ. ಸಾಲ ಒಂದಿಟ್ಟು ಕೊಟ್ಟು ತೊಗೊಂಡು ಎದುರಾಗಿತ್ತು. ಅಲ್ಲಿದ್ದ ಪರಿಹಾರ ನಂಬಿಕೆ ಕೊಟ್ಟು ಅದು ಕೊಟ್ಟು ಆಧಾರ ನೀರು ಕುರಿ ಮರಿ ಏನು ಚೆನ್ನಾಗಿ.
ಅಂದ್ರೆ ಇಲ್ಲಿ ಇಲ್ಲಿ ಬರ್ಲಾಕತ್ತಿಂದ ನಿಮ್ಗೆ ಒಳ್ಳೇದಾಗ್ಯದ ರೀ?
ಹಾಂ, ಒಳ್ಳೇದಾಗಿದೆ.
ಒಳ್ಳೇದಾಗ್ಯದ.
ಹಾಂ.
ಹಾಂ, ಧನ್ಯವಾದಗಳು ರೀ. ಕ್ಯಾಮ್ರಾಮನ್ ಶರಣಮ್ಮ ಜೊತೆ ವಿಶ್ವನಾಥ್.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.